ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದರೆ, ಕಳೆದ ಒಂದು ತಿಂಗಳಿನಿಂದ ನಾವು ಕರ್ನಾಟಕದಲ್ಲಿ ಬಾಣಂತಿಯರು ಮತ್ತು ಗರ್ಭಿಣಿಯರ ಸಾವುಗಳನ್ನು ನೋಡ್ತಾ ಇದ್ದೇವೆ. ಇದರ ಬಗ್ಗೆ ಹೆಚ್ಚಿನದಾಗಿ ಏನಾಗುತ್ತಿದೆ ಏನೆಂಬುದನ್ನು ಸರ್ಕಾರ ಬಗೆಹರಿಸಬೇಕು. ಇದ್ರ ಜೊತೆ ಇನ್ನೊಂದು ವಿಷಯ ಏನಂತಂದರೆ, ಮೊನ್ನೆ ಅಷ್ಟೇ ನಾನು ಒಂದು ಖಾಸಗಿ ಆಸ್ಪತ್ರೆಗೆ ಹೋಗಿದ್ದೆ. ಬರೀ ಒಂದು ದಿನಕ್ಕೆ ಸ್ಕ್ಯಾನಿಂಗ್, MR scanning, ಆ ಟೆಸ್ಟ್, ಈ ಟೆಸ್ಟ್, ಏನೇನೋ ಟೆಸ್ಟ್, 18,000 ರೂಪಾಯಿ. ಒಬ್ಬ ಬಡ ರೈತ 18,000 ರೂಪಾಯಿ ತನ್ನ ತಾಯಿ ಖರ್ಚು ಒಂದೇ ದಿನಕ್ಕೆ ಕೊಟ್ಟೋದ ನನ್ನ ಕಣ್ಣು ಮುಂದೆನೇ, ಅದು ಖಾಸಗಿ ಒಳಗೆ. ನಾನು ಹೇಳೋದಿಷ್ಟೇ, ಸಾಕಷ್ಟು ಉಚಿತವಾಗಿ ಏನೇನೋ ನೀಡಿದ್ದೀರ. ದಯವಿಟ್ಟು ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆ ಇರ್ಬೋದು, ಜಿಲ್ಲಾ ಆಸ್ಪತ್ರೆಗಳಲ್ಲಿರ್ಬೋದು, ಸ್ಕ್ಯಾನಿಂಗ್ ಮಿಷನನ್ನು ಅಳವಡಿಸಬೇಕು. ದಯವಿಟ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಮಂತ್ರಿಗಳಿಗೆ ಆದಂಥ ದಿನೇಶ್ ಗುಂಡೂರಾವ್ ಅವರಿಗೆ ತಿಳಿಸೋದಿಷ್ಟೇ, ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಕ್ಯಾನಿಂಗ್ ಮಿಷನನ್ನು ಅಳವಡಿಸಿ. ಯಾಕಂತಂದರೆ ಹೊರಗಡೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ 1,000ದಿಂದ 1,500 ರೂಪಾಯಿ ತನಕ ಇದೆ. ಆದ್ದರಿಂದ ಇನ್ನೊಂದು ವಿಚಾರ, ಅಲ್ಲಿ ಬರೋರು ಯಾರು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಶ್ರೀಮಂತರು ಬರಲ್ಲ, ಕೇವಲ ಬಡವರಷ್ಟೇ ಬರ್ತಾರೆ. ಶ್ರೀಮಂತರು ದುಡ್ಡಿದ್ದವರು ಎಲ್ಲ ಖಾಸಗಿ ಹೋಗಿಬಿಡ್ತಾರೆ. ಅದಕ್ಕಾಗಿ ನಿಮಗೆ ಬಡವರ ಮೇಲೆ ಒಳ್ಳೆಯ ನಂಬಿಕೆ ಇದ್ದರೆ, ಅವರ ಮೇಲೆ ಪ್ರೀತಿ ವಿಶ್ವಾಸ ಇದ್ದರೆ, ದಯವಿಟ್ಟು, ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನಾನು ಬಹಳಷ್ಟು ಕಡೆ ನೋಡೀನಿ, ತಾಲೂಕು ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ 10 ಕೊಠಡಿಗಳ, 10 ಹಾಸಿಗೆ ಉಳ್ಳ ಕೊಠಡಿಯನ್ನು ನಿರ್ಮಿಸಿದ್ದೇವೆ, 100 ಹಾಸಿಗೆ ಉಳ್ಳ ಕೊಠಡಿಯನ್ನು ನಿರ್ಮಿಸಿದ್ದೇವೆ ಅಂತ ಹೇಳ್ತಾರೆ. ಆದರೆ ಒಂದು ಸ್ಕ್ಯಾನಿಂಗ್ ಯಂತ್ರ ಅಳವಡಿಸಿದರೆ ಎಷ್ಟೋ ಜನಗಳಿಗೆ ಸಹಾಯ ಆಗುತ್ತೆ. ಒಂದು ದಿನಕ್ಕೆ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಏನೂ ಇಲ್ಲಪ್ಪ ಅಂತಂದರೆ 15ರಿಂದ 20 ಮಹಿಳೆಯರು, ಅದು ಗರ್ಭಿಣಿ ಮಹಿಳೆಯರು ಬಂದೇ ಬರ್ತಾರೆ. ಆಮೇಲೆ ಸಣ್ಣ ಪುಟ್ಟ ಕಿಡ್ನಿ ಸ್ಟೋನ್ ಹಳ್ಳಾದವರು ಅಥವಾ ಏನೇನೋ ಬೇರೆ ಸ್ಕ್ಯಾನಿಂಗ್ ಮಾಡಲಿಕ್ಕೆ ಬಂದೇ ಬರ್ತಾರೆ. BPL ಕಾರ್ಡ್ದಾರರಿಗೆ 200 ರೂಪಾಯಿ ತೊಗೊಳ್ರಿ, APL ಕಾರ್ಡ್ನವ್ರಿಗೆ 500 ರೂಪಾಯಿ ತೊಗೊಳ್ರಿ. ದುಡ್ಡು ತೊಗೋಬೇಡ ಅಂತ ಹೇಳ್ತಾ ಇಲ್ಲ. ಅಲ್ಲಿಕ್ಕಿಂತ ಇಲ್ಲಿ ಕಡಿಮೆ ಆಕೈತೆ ಅಂತಂದು ಶ್ರೀಮಂತ.